ನಾವು ನಮ್ಮ ಕನಸಿನ ರೆಕ್ಕೆ ಕ ಕನಸಿಗೆ ರೆಕ್ಕೆ ಕಟ್ಕೊಂಡು ಹಾರುವಂಥ ಸಮಯದಲ್ಲಿ ಕೆಲವೊಂದು ಟೈಮ್ ನಮಗೆ ಏನಾದರೂ ಪ್ರಾಬ್ಲಮ್ ಆಗ್ಬೋದು, ಗೊತ್ತಿಲ್ಲ, ನಾವು ಮಾಡೋ ಕೆಲಸದಲ್ಲಿ ಹಾಗೊಮ್ಮೆ ಹೀಗೊಮ್ಮೆ ಹೆಚ್ಚು ಕಡಿಮೆ ಆಗ್ಬೋದು. ಆದರೆ ನಮ್ಮ ಬದುಕನ್ನು ಬೀದಿಗೆ ಬರದೇ ಇರೋ ರೀತಿ ನೋಡ್ಕೊಳ್ಳೋಕ್ಕೆ ಸಾಧ್ಯ ಇರೋದು ಹಣಕ್ಕೆ ಮಾತ್ರ. ಸೋಲಿನ ಭಯವನ್ನು ಅಥವಾ ಸೋಲಿನಿಂದ ಉಂಟಾಗುವ ಪರಿಣಾಮವನ್ನು, ಪರಿಣಾಮದ ಭಯವನ್ನು ನೀಗಿಸೋ ಅಂಥ ಕೆಪಾಸಿಟಿ ಇರುವಂಥವ್ರು ಯಾರು ಅಂದರೆ, ಹೀಗೆ ಮೂರು ವರಗಳನ್ನು ಪಡ್ಕೊಂಡು ಅವರು ವಾಪಸ್ ಬರಬೇಕಾದ್ರೆ ಕಾಡಲ್ಲಿ ಒಂದು ದೊಡ್ಡ ಸಿಂಹ ಬಂದು ಅವ್ರ ಎದುರುಗಡೆ ನಿಂತ್ಕೊಳ್ಳುತ್ತಂತೆ. ಸಿಂಹ ಬಂದು ಅವ್ರ ಎದುರುಗಡೆ ನಿಂತ್ಕೊಂಡ ತಕ್ಷಣ ಏನಾಗುತ್ತೆ ನಮಗೆಲ್ಲ? ಝೂ ಅಲ್ಲಿ ಬೋನ್ ಒಳಗಡೆ ಇರೋ ಸಿಂಹನ ನೋಡೇ ಅಪ್ಪ ಅದು ಆಚೆ ಬಂದರೆ ಹೆಂಗೆ ಅಂತ ಯೋಚನೆ ಮಾಡ್ತೀವಿ. ಅಥವಾ ಯಾವುದಾದ್ರೂ ಕಾಡು ಒಳಗಡೆ ನಾವು ಟ್ರಕ್ಕಿಂಗ್ ಅಂತ ಏನಾದರೂ ಹೋದರೆ ಫಾರೆಸ್ಟ್ ಒಳಗಡೆ ಭಯ ಆಗ್ತಿರುತ್ತೆ, ಪ್ರಾಣಿಗಳು ಬರುತ್ತೆ ಅಂತ, ಆದರೂ ಹೋಗ್ತಾ ಇರ್ತೀವಿ ಅಲ್ವಾ? ಹಾಗೆ ದೊಡ್ಡ ಸಿಂಹ ಬಂದು ನಿಂತ್ಕೊಳ್ಳುತ್ತಂತೆ ಅವ್ರ ಮೂರು ಜನದ ಎದುರುಗಡೆ. ನಮಸ್ತೆ. ಹಣ ಏನಿದು ನಿನ್ನ ವಿಚಿತ್ರ ಗುಣ, ರಂಗಸ್ವಾಮಿ ಮೂಕನಹಳ್ಳಿ ಅವರು ಬರೆದಿರುವಂಥದ್ದು. ಅದರಲ್ಲಿ ನಿನ್ನೆ ನಾವು ಚಾಪ್ಟರ್ನ ಓದಿದ್ವಿ. ಅದು ಯಾವ ಚಾಪ್ಟರ್ ಅಂದರೆ ಒಳಿತಿಗಾಗಿ ಬಳಸುವ ಹಣ ರಾಮ ಅಂತ ಅಲ್ವಾ? ಸಾಕಷ್ಟು ಜನ ಕಮೆಂಟ್ ಮಾಡಿದ್ದೀರಾ. ಆ್ಯಂಡ್ ಈಗ ಎರಡು ಅಂಶ ನೋಡಿದ್ವಿ, ಹಣದ ಒಂದು ಪವರ್ ಏನು ಅಂತ, ಹಣದಿಂದ ಆಗೋ ಪ್ರಯೋಜನ ಏನು ಅಂತ. ಮೊದಲನೇದು ಹಣ ನೀಡುವಂತಹ ಸ್ವಾತಂತ್ರ್ಯ, ಸಮಯದ ಸ್ವಾತಂತ್ರ್ಯ ಯಾರೂ ನೀಡೋಕ್ಕಾಗಲ್ಲ. ಹಣ ಇದ್ದರೆ ನಮ್ಮ ಕನಸಿಗೆ ರೆಕ್ಕೆಯನ್ನು ಕಟ್ಬೋದು ಅನ್ನೋದನ್ನು ನೋಡಿದ್ವಿ. ಈಗ ಮೂರನೇ ಅಂಶ ನೋಡೋಣ. ಅದೇನಂದರೆ ಬದ್ ಭದ್ರತೆಯ ಭಾವವನ್ನು ಕಲ್ಪಿಸುತ್ತೆ. ಸೆಕ್ಯೂರಿಟಿ. ನಾವೇನು ಹೇಳ್ತೀವಿ, ಫೈನಾನ್ಷಿಯಲ್ ಸೆಕ್ಯೂರಿಟಿ ಸೆಕ್ಯೂರಿಟಿ ಇರಬೇಕಪ್ಪ ನಮಗೆ, ನಮಗೆ ಸೆಕ್ಯೂರ್ ಆಗಿರಬೇಕು, ನಾವು ಯಾವತ್ತೂ ಭಯ ಪಡಬಾರ್ದು, ಒಂದು ಭದ್ರತೆ ಇರಬೇಕು, ಸೆಕ್ಯೂರ್ ಅನ್ನೋ ಫೀಲ್ ಮಾಡ್ತೀವಿ ಅಲ್ವಾ, ನಮಗೆ ಸೇಫಾಗಿರ್ಬೇಕು ನಾವು ಅಂತ. ಓಕೆ, ಭದ್ರತೆಯ ಭಾವವನ್ನು ಕಲ್ಪಿಸುತ್ತೆ. ಅಂದರೆ ನೀವು ಸರ್ಕಸ್ಗಳನ್ನು ನೋಡಿರ್ಬೋದು, ನೀವು ಸರ್ಕಸ್ಗಳನ್ನು ನೋಡಿರ್ಬೋದು, ಅಲ್ಲಿ ಸಣ್ಣ ಹಗ್ಗದ ಮೇಲೆ ನಡೀತಾ ಇರ್ತಾರೆ, ಅಲ್ಲಿಂದ ಇಲ್ಲಿಗೆ ಹಾರ್ತಾ ಇರ್ತಾರೆ. ಆಕಸ್ಮಿಕವಾಗಿ ಅವ್ರ ಮೇಲಿಂದ ಕೆಳಗಡೆ ಬಿದ್ದರೆ ಅವರಿಗೆ ಏನಾಗಬಹುದು ಅಂತ ಯೋಚನೆ ಮಾಡಿ. ಆದರೆ ಅವ್ರು ಯಾಕೆ ಹಾಗೆಲ್ಲ ಮಾಡ್ತಿರ್ತಾರೆ, ಅವ್ರಿಗೂ ಗೊತ್ತು ಬಿದ್ದರೆ ಇನ್ ಕೇಸ್ ಏನಾದರೂ ಏಟಾಗತ್ತೆ ಅಥವಾ ಪ್ರಾಣಾಪಾಯ ಆಗ್ಬೋದು ಅನ್ನೋ ಕಾರಣಕ್ಕೆ ಅವ್ರು ಅದಕ್ಕೆ ಬೇಕಾಗಿರುವಂತಹ ಸೇಫ್ಟಿ ಏನೇನು ಬೇಕೋ ಅವರಿಗೆ ಅದೆಲ್ಲ ಮಾಡ್ಕೊಂಡಿರ್ತಾರೆ ಅಲ್ವಾ, ಭದ್ರತೆ ಮಾಡ್ಕೊಂಡಿರ್ತಾರೆ ಅವರು. ಹಾಗಾಗಿ ಅವ್ರ ಕೆಳಗಡೆ ಬೀಳ್ ಬಿದ್ದರೂ ಏನೂ ಆಗಲ್ಲ ಅನ್ನೋ ಭಯಾನೇ, I mean ಸಾರಿ ಧೈರ್ಯನೇ, ಬಿದ್ದರೂ ಏನೂ ಆಗಲ್ಲ ಅನ್ನೋ ಧೈರ್ಯನೇ ಹಗ್ಗದ ಮೇಲೆ ಅವರು ಓಡಾಡೋದಕ್ಕೆ ಧೈರ್ಯ ಕೊಡುತ್ತೆ, ಭರವಸೆ ಕೊಡುತ್ತೆ ಅಲ್ವಾ? ಇದನ್ನೇ ಭದ್ರತೆಯ ಭಾವ ಅಂತ ಕರೀತಾರೆ. ಭದ್ರತೆಯ ಒಂದು ಭಾವನೆ ಇರುತ್ತೆ. ಇದೇ ಕೆಲಸನೇ ಹಣ ಮಾಡುತ್ತೆ. ಅಂದರೆ ನಾವು ನಮ್ಮ ಕನಸಿನ ರೆಕ್ಕೆ ಕ ಕನಸಿಗೆ ರೆಕ್ಕೆ ಕಟ್ಕೊಂಡು ಹಾರುವಂಥ ಸಮಯದಲ್ಲಿ ಕೆಲವೊಂದು ಟೈಮ್ ನಮಗೆ ಏನಾದರೂ ಪ್ರಾಬ್ಲಮ್ ಆಗ್ಬೋದು, ಗೊತ್ತಿಲ್ಲ, ನಾವು ಮಾಡೋ ಕೆಲಸದಲ್ಲಿ ಹಾಗೊಮ್ಮೆ ಹೀಗೊಮ್ಮೆ ಹೆಚ್ಚು ಕಡಿಮೆ ಆಗ್ಬೋದು. ಆದರೆ ನಮ್ಮ ಬದುಕನ್ನು ಬೀದಿಗೆ ಬರದೇ ಇರೋ ರೀತಿ ನೋಡ್ಕೊಳ್ಳೋಕ್ಕೆ ಸಾಧ್ಯ ಇರೋದು ಹಣಕ್ಕೆ ಮಾತ್ರ ಅಲ್ವಾ? ಆ ಹಣ ನಮ್ಮ ಹತ್ರ ಹೆಚ್ಚಾಗಿದ್ದರೆ ನಮಗೆ ಈ ಭಯ ಬರೋದಿಲ್ಲ, ಇನ್ ಕೇಸ್ ಬಿದ್ರೂ ಪರವಾಗಿಲ್ಲ ಅನ್ನೋ ಒಂದು ಭದ್ರತೆಯ ಭಾವ ಬರುತ್ತೆ. ಆ ನನಗೆ ಆಗಿರ್ಬೋದು, ನಮ್ಮ ಮನೆಯವ್ರಿಗೆ ಆಗಿರ್ಬೋದು, ಏನು ಪ್ರಾಬ್ಲಮ್ ಆಗಿಲ್ಲ ಅಂತ. ಸೊ that ಇಲ್ಲಿ ಏನು ನೋಡಬೇಕು ಅಂದರೆ, ನಾವಿಲ್ಲಿ ಬಿದ್ದರೂ ಪರವಾಗಿಲ್ಲ ಅಂದರೆ ನನ್ನ ಬಿಸ್ನೆಸ್ಸಲ್ಲಿ, ನನ್ನ ಜಾಬಲ್ಲಿ, ನನ್ನ ಕೆಲಸದಲ್ಲಿ ಇನ್ ಕೇಸ್ ಏನೇ ಆದರೂ ಕೂಡ ಪರವಾಗಿಲ್ಲ ಅನ್ನೋ ಒಂದು ಭದ್ರತೆಯ ಭಾವ ನನ್ನ ಹತ್ರ ಇದ್ದರೆ ಅವ್ರ ಹತ್ರ ಸೋಲು ಯಾವತ್ತೂ ಹೋಗೋದಿಲ್ಲ. ಈ ರೀತಿ ಭದ್ರತೆಯ ಭಾವನ ಕೊಡುವಂಥದ್ದು ಯಾವುದು? ಹಣ. ಹಣಕ್ಕೆ ಮಾತ್ರ ಸಾಧ್ಯ. ನಾಲ್ಕನೇ ಅಂಶ ನೋಡೋಣ, ಆತ್ಮವಿಶ್ವಾಸವನ್ನು ವೃದ್ಧಿ ಮಾಡುತ್ತೆ. ಅಂದರೆ ನಮಗೆ ಕಾನ್ಫಿಡೆನ್ಸ್ನ ಬಿಲ್ಡ್ ಮಾಡುತ್ತೆ. ಸೋಲಿನ ಭಯವನ್ನು ಅಥವಾ ಸೋಲಿನಿಂದ ಉಂಟಾಗುವ ಪರಿಣಾಮವನ್ನು, ಪರಿಣಾಮದ ಭಯವನ್ನು ನೀಗಿಸೋ ಅಂಥ ಕೆಪಾಸಿಟಿ ಇರುವಂಥವ್ರು ಯಾರು ಅಂದರೆ ಅದು ಹಣ ಮಾತ್ರ. ವ್ಯಕ್ತಿ ಅಂತಲೇ ತೊಗೊಂಬಿಡ್ಬೇಕು, ಇವ್ರು ಯಾರು? ಹಣ. ಅವ್ರಿಗೆ ಮಾತ್ರನೇ ಅದು ಸಾಧ್ಯ. ಯಾಕಂದರೆ ನೀವು ಜಸ್ಟ್ ಯೋಚನೆ ಮಾಡಿ ನೋಡಿ, ಇವತ್ತು ಮುಕ್ಕಾಲು ಪರ್ಸೆಂಟ್ ಜನ ಅವರ ಕಾರ್ಯಗಳಲ್ಲಿ ಏನಾಗುತ್ತೆ ಅಂತ ಮುಂದಿನ ಫಲಿತಾಂಶ, ರಿಸಲ್ಟ್ನ ನೆನೆಸ್ಕೊಂಡು ನೆನಪು ಮಾಡಿಕೊಂಡು ಅವರು ವಿಶ್ವಾಸವನ್ನು ಕಳ್ಕೊಂಡ್ಬಿಡ್ತಾರೆ. ಮುಂದೆ ಹಿಂಗಾಗ್ಬಿಟ್ರೆ ಅನ್ನೋದೇ ಅವರಿಗೆ ಹೊಸ ಕೆಲಸಗಳನ್ನು, ಹೊಸ ಪ್ರಯೋಗಗಳನ್ನು ಮಾಡೋದಕ್ಕೆ ಬಿಡೋದೇ ಇಲ್ಲ. ಹೆದರಿಕೆ ಆಗುತ್ತೆ, ಭಯ ಆಗುತ್ತೆ. ಯಾವಾಗ ನಮ್ಮ ಬಳಿ ಹಣ ಹೆಚ್ಚಾಗಿರುತ್ತೋ ಆಗ ನಾವು ಹೊಸ ಹೊಸ ಪ್ರಯೋಗಗಳನ್ನು ಮಾಡ್ತಾ ಇರ್ತೀವಿ, ಹೊಸ ಹೊಸ ಸಂಶೋಧನೆಗಳನ್ನು ಮಾಡ್ತಾ ಇರ್ತೀವಿ, ಹೊಸ ಹೊಸ ಕೆಲಸಗಳನ್ನು ಮಾಡ್ತಾ ಇರ್ತೀವಿ. ಯಾಕೆ ಅಂದರೆ ಆತ್ಮವಿಶ್ವಾಸ ಇರುತ್ತೆ ನಮ್ಮ ಹತ್ರ. ಯಾರಿದ್ದಾರೆ ಅಂತ, ಹಣ ಇದ್ದಾರೆ ಅಂತ. ಈಗ ಹೇಳ್ತಾರೆ ಗೊತ್ತಾ, ನಮ್ಮ ತಂದೆ ನನ್ನ ಬೆನ್ನ ಹಿಂದೆ ಇದ್ದರೆ ಸಾಕು, ಅಥವಾ ನನ್ನ ಹಸ್ಬೆಂಡ್ ನನ್ನ ಹಿಂದೆ ಇದ್ದರೆ ಸಾಕು, ನನ್ನ ವೈಫ್ ನನ್ನ ಹಿಂದೆ ಇದ್ದರೆ ಸಾಕು, ನಾನೇನಾದ್ರು ಸಾಧಿಸ್ತೀನಿ ಅಂತ ಹೇಳ್ತಾರೆ. ನನ್ನ ತಾಯಿ ಇರ್ಬೇಕು ನನ್ನ ಜೊತೆ ಅಂತ, ನೀವೊಬ್ಬರು ನನ್ನ ಜೊತೇಲಿ ಇದ್ಬಿಡಿ ಅಂತ ಹೇಳ್ತೀವಿ ಅಲ್ಲ, ಅದು ಹಣಕ್ಕೆ ಹೇಳ್ಬೇಕು ನಾವು ಅಲ್ಲ. ಹಣ ನಮ್ಮ ಜೊತೇಲಿ ಇದ್ಬಿಟ್ರೆ ಎಂಥ ಆತ್ಮವಿಶ್ವಾಸ ನಮ್ಮಲ್ಲಿರುತ್ತೆ ಯೋಚನೆ ಮಾಡಿ. ಆ ಭಾವನೆ ಎಷ್ಟು ಖುಷಿ ಕೊಡುತ್ತೆ ಅಲ್ಲ, ಎಷ್ಟು ಕಾನ್ಫಿಡೆನ್ಸ್ ಬಿಲ್ಡ್ ಮಾಡುತ್ತೆ ಅಲ್ಲ. ಫೀಲ್ ಆಗ್ತಾ ಇದೆಯಾ ನಿಮಗೆ? ಅನ್ನಿಸ್ತಾ ಇದೆಯಾ ಹಣ ನನ್ನ ಹತ್ರ ಇದ್ದರೆ ಎಷ್ಟು ಕಾನ್ಫಿಡೆನ್ಸ್ ಇರುತ್ತೆ ಅಂತ? ಸಿ, ಇದನ್ನ ನೀವು ಫೀಲ್ ಮಾಡಬೇಕು, ಆ ವಿಸುವಲೈಸ್ ಮಾಡಬೇಕು, ಆಗಲೇ ಆ ಹಣಕ್ಕೆ ನಮ್ಮ ಹತ್ರ ಬರಬೇಕು ಅಂತ ಅನಿಸುತ್ತೆ. ಆ್ಯಂಡ್ ನಾವು ಅದಕ್ಕೆ ತಲೆ ಎತ್ತಿ ಕೆಲಸ ಮಾಡ್ತಾ ಹೋಗಬೇಕು, ಓಕೆ, ಪ್ರಾಮಾಣಿಕವಾಗಿ ಅಂತ.
ಇಲ್ಲಿ ಒಂದು ಸ್ಟೋರಿ ಹೇಳಿದ್ದಾರೆ, ಆತ್ಮವಿಶ್ವಾಸ ಎಷ್ಟು ಇಂಪಾರ್ಟೆಂಟ್ ಅಂತ. ಮೂರು ಜನ ಫ್ರೆಂಡ್ಸ್ ಇರ್ತಾರಂತೆ. ಆ ಮೂರು ಜನ ಫ್ರೆಂಡ್ಸು ಕೂಡ ತಪಸ್ಸು ಮಾಡಿ ದೇವರನ್ನ ಒಲಿಸ್ಕೊಳ್ತಾರಂತೆ. ದೇವರು ಪ್ರತ್ಯಕ್ಷ ಆಗ್ಬಿಟ್ಟು ನಿಮ್ಮ ಮೂರು ಜನಕ್ಕೂ ಯಾವ ವರ ಬೇಕು, ಒಂದೊಂದು ವರ ಕೇಳಿ ಅಂತ ಹೇಳ್ತಾರಂತೆ. ಒಬ್ಬರು ಹೇಳ್ತಾರಂತೆ, ನನಗೆ ಜೀವ ಹೋಗಿರೋರ್ಗೆ ಜೀವ ತುಂಬೋ ಅಂತ ಶಕ್ತಿ ಬೇಕು ಅಂತ ಆ ವರ ಕೊಡ್ತಾರಂತೆ. ಇನ್ನೊಬ್ರು ಯಾರಿಗಾದ್ರೂ ಗಾಯ, ಹುಣ್ಣು, ನೋವು, ಮುಪ್ಪು ಆಗಿದ್ರೆ ಅದನ್ನು ವಾಸಿ ಮಾಡುವಂತಹ ವರ ನನಗೆ ಬೇಕು ಅಂತ ಕೇಳ್ತಾರಂತೆ. ದೇವರು ತಥಾಸ್ತು ಅಂತ ಹೇಳ್ತಾರಂತೆ. ಮೂರನೇ ಅವ್ರು ಹೇಳ್ತಾರಂತೆ, ಯಾವತ್ತೂ ಕೂಡ ಬತ್ತದ ಅಂದರೆ ಖಾಲಿ ಆಗದೆ ಇರುವಂತಹ ಆತ್ಮವಿಶ್ವಾಸವನ್ನ ನನಗೆ ಕೊಡು ಅಂತ ಕೇಳ್ತಾರಂತೆ. ದೇವರು ತಥಾಸ್ತು ಅಂತ ಹೇಳಿ ಹೋಗ್ತಾರಂತೆ. ಹೀಗೆ ಮೂರು ವರಗಳನ್ನು ಪಡ್ಕೊಂಡು ಅವರು ವಾಪಸ್ ಬರಬೇಕಾದ್ರೆ ಕಾಡಲ್ಲಿ ಒಂದು ದೊಡ್ಡ ಸಿಂಹ ಬಂದು ಅವ್ರ ಎದುರುಗಡೆ ನಿಂತ್ಕೊಳ್ಳುತ್ತಂತೆ. ಸಿಂಹ ಬಂದು ಅವ್ರ ಎದುರುಗಡೆ ನಿಂತ್ಕೊಂಡ ತಕ್ಷಣ ಏನಾಗುತ್ತೆ ನಮಗೆಲ್ಲ? ಝೂ ಅಲ್ಲಿ ಬೋನ್ ಒಳಗಡೆ ಇರೋ ಸಿಂಹನ ನೋಡೇ ಅಪ್ಪ ಅದು ಆಚೆ ಬಂದರೆ ಹೆಂಗೆ ಅಂತ ಯೋಚನೆ ಮಾಡ್ತೀವಿ. ಅಥವಾ ಯಾವುದಾದ್ರೂ ಕಾಡು ಒಳಗಡೆ ನಾವು ಟ್ರಕ್ಕಿಂಗ್ ಅಂತ ಏನಾದರೂ ಹೋದರೆ ಫಾರೆಸ್ಟ್ ಒಳಗಡೆ ಭಯ ಆಗ್ತಿರುತ್ತೆ, ಪ್ರಾಣಿಗಳು ಬರುತ್ತೆ ಅಂತ ಆದರೂ ಹೋಗ್ತಾ ಇರ್ತೀವಿ ಅಲ್ವಾ? ಹಾಗೆ ದೊಡ್ಡ ಸಿಂಹ ಬಂದು ನಿಂತ್ಕೊಳ್ಳುತ್ತಂತೆ ಅವ್ರು ಮೂರು ಜನದ ಎದುರುಗಡೆ. ಇಬ್ಬರು ಓಡೋಗ್ತಾರಂತೆ, ಮೊದಲನೇ ಅವರು ಮತ್ತು ಎರಡನೇ ಅವರು. ಮೂರನೇ ಅವರು ಸಿಂಹನೇ ನೇರವಾಗಿ ನೋಡ್ತಾ ದಿಟ್ಟಿಸಿ ನೋಡ್ತಾ ನಿಂತ್ಕೊಳ್ತಾರಂತೆ. ಆವಾಗ ಸಿಂಹ ಸ್ವಲ್ಪ ಹೊತ್ತು ನೋಡುತ್ತಂತೆ, ಅದ್ರ ಪಾಡಿಗೆ ಅದು ಹೋಗ್ಬಿಡುತ್ತಂತೆ. ಆಗ ಮತ್ತೆ ಇವರಿಬ್ರು ಬರ್ತಾರಂತೆ. ಬಂದ್ಬಿಟ್ಟು, ಅಲ್ಲ ಈಗ ಇಲ್ಲಿ ನೀವು ಪ್ರಶ್ನೆ ಕೇಳಬೇಡಿ ಆಯಿತಾ, ಅದೇನಾದರೂ ಹಸ್ದು ಬಿಟ್ಟು ತಿಂದ್ಬಿಟ್ಟಿದ್ದಿದ್ರೆ ಅಂತ ಕೇಳಬೇಡಿ, ಅದಕ್ಕೆ ಉತ್ತರ ಮುಂದೆ ಇದೆ. ಆವಾಗ ಇವರಿಬ್ರು ಬಂದು ಕೇಳ್ತಾರಂತೆ, ನಿಮ್ಮೆಲ್ಲರಲ್ಲೂ ಹುಟ್ಕೊಳ್ತಲ್ಲ ಪ್ರಶ್ನೆ, ಅದೇ ಥರ ಈ ಇಬ್ಬರು ಫ್ರೆಂಡ್ಸ್ಗೂ ಬಂತಂತೆ. ಅಲ್ಲ, ಇಷ್ಟು ಬಂಡ ಧೈರ್ಯ ಯಾಕೆ ಬೇಕು ನಿನಗೆ, ಆತ್ಮವಿಶ್ವಾಸ ವರ ಸಿಕ್ಕಿದೆ ಅಂದ್ಬಿಟ್ಟು ಡೈರೆಕ್ಟಾಗಿ ನಿಂತ್ಕೊಂಡ್ಬಿಟ್ಟು ಹಿಂಗೆ ಫೇಸ್ ಮಾಡ್ತಿದ್ಯಲ್ಲ ನೀನು ಅಂತ ಹೇಳ್ತಾರಂತೆ. ಅಷ್ಟೊಂದು ಆತ್ಮವಿಶ್ವಾಸ ಒಳ್ಳೇದಲ್ಲ, ಹಾಗೆ ಹೀಗೆ ಅಂತ. ಆಗ ಅವ್ರು ಹೇಳ್ತಾರಂತೆ, ನನಗೆ ಯಾಕೆ ಭಯ ಆಗಲಿಲ್ಲ ಗೊತ್ತಾ? ಯಾಕೆ ಯಾಕೆ ಅಂದರೆ ನಿನಗೆ ದೇವ್ರು ಕೊಟ್ಟಿರೋ ವರ ಏನು? ಸತ್ತರೆ ಮತ್ತೆ ಬದುಕಿಸ್ಬೋದು ಅಂತ. ಸೊ ನನ್ನನ್ನೇನಾದ್ರು ಸಿಂಹ ಸಾಯಿಸಿದ್ರೆ ನೀನು ಮತ್ತೆ ನನ್ನನ್ನು ಬದುಕಿಸ್ಬೋದು. ಹಾಗೆ ಏನು ಎರಡನೇ ಅವನಿಗೆ ಕೊಟ್ಟಿರೋ ವರ ಏನು? ಏನೇ ಗಾಯಗಳಾಗಿದ್ರೂ ಕೂಡ, ಏನೇ ಆಗಿದ್ರೂ ಕೂಡ ಅದನ್ನು ಒಂದು ಮಾಡುವಂತಹ, ವಾಸಿ ಮಾಡೋ ಶಕ್ತಿ ನಿನಗಿದೆ. ಅಂದಮೇಲೆ ನೀವಿಬ್ಬರು ಇರಬೇಕಾದ್ರೆ ನಾನು ಯಾಕೆ ಹೆದರ್ಕೋಬೇಕು ಅಂತ ಹೇಳ್ತಾರಂತೆ. ಅಂದರೆ ಆತ್ಮವಿಶ್ವಾಸ ನಮ್ಮೊಳಗಡೆ ಇದ್ದರೆ ಯಾವುದೇ ಪರಿಸ್ಥಿತಿಯಲ್ಲೂ ನಾವು ವಿಚಲಿತ ಆಗೋದಿಲ್ಲ. ಅದು ಎಂಥ ಪರಿಸ್ಥಿತಿ ಆಗಿರ್ಬೋದು, ಕಾಮಾಗಿ ಯೋಚನೆ ಮಾಡ್ತೀವಿ, what next, ಏನು ಮಾಡಬೇಕು, ಏನಿದೆ, ಬೇರೆ ಏನು ದಾರಿ, ಇದಕ್ಕಿನ್ನೇನು ಮಾಡ್ಬೋದು, ಯಾಕೆ ಹಿಂಗಾಯಿತು, ಓಕೆ ಅದರಿಂದ ಹೇಗೆ ನಾನು ಓವರ್ಕಮ್ ಮಾಡೋದು, ಇದನ್ನು ಮಾತ್ರ ಯೋಚನೆ ಮಾಡ್ತೀವಿ, ಪಾಸಿಬಿಲಿಟೀಸ್ ಬಗ್ಗೆ ಯೋಚನೆ ಮಾಡ್ತೀವಿ ನಮ್ಮಲ್ಲಿ ಆತ್ಮವಿಶ್ವಾಸವಿದ್ದರೆ. ಇಲ್ಲ ಅಂದರೆ ಭಯ, ಏನಾಗುತ್ತೋ, ದುಃಖ ಅಥವಾ ಅದು ಇದು ಏನೇನೋ ಆಗ್ಬಿಡುತ್ತೆ ಅಲ್ವಾ? ಸೊ ಇಂತಹ ಆತ್ಮವಿಶ್ವಾಸವನ್ನು ಕೊಡುವಂತಹ ಶಕ್ತಿ ಯಾರಿಗಿದೆ? ಹಣಕ್ಕಿದೆ. ಒಂದ್ಸಲ ಯೋಚನೆ ಮಾಡಿ, ನಿಮ್ಮ ಹತ್ರ ತುಂಬ ಹಣ ಇದ್ದರೆ ಎಷ್ಟು ಕಾನ್ಫಿಡೆನ್ಸ್ ಇರುತ್ತೆ ಅಲ್ವಾ? ನಾವು ನೋಡೋಕ್ಕೆ ಚೆನ್ನಾಗಿದ್ದೀವೋ ಇಲ್ವೋ, ನಮ್ಮ ಹತ್ರ ಸ್ಕಿಲ್ ಇದೆಯೋ ಇಲ್ವೋ, ನಾಲೆಜ್ ಇದೆಯೋ ಇಲ್ವೋ, ಕ್ವಾಲಿಟೀಸ್ ಇದೆಯೋ ಇಲ್ವೋ, ನೀವು ಅಬ್ಸರ್ವ್ ಮಾಡಿ. ತುಂಬ ದುಡ್ಡಿರುವಂತಹ ವ್ಯಕ್ತಿಗಳನ್ನು ನೋಡಿ, ಅವ್ರಿಗೆ ಓದೋಕ್ಕೆ ಬಂದಿಲ್ಲ ಅಂದರು, ಬರೆಯೋಕ್ಕೆ ಬಂದಿಲ್ಲ ಅಂದರು, ಮಾತಾಡೋಕ್ಕೆ ಬಂದಿಲ್ಲ ಅಂದರು, ಅವರಿಗೆ ಬೇರೆ ಯಾವ ಜ್ಞಾನ ಇಲ್ಲ ಅಂದರೂ ಕೂಡ ಅವ್ರ ಮುಂದೆ ಓದಿರೋರು ಪ್ಲಸ್ ಅವ್ರ ಮುಂದೆ ಕಾನ್ಫಿಡೆನ್ಸಾಗಿ ಜಾಸ್ತಿ ನಿಂತ್ಕೊಳ್ಳೋದು ದುಡ್ಡಿರೋರೇನೆ. ಅಂದರೆ ಜ್ಞಾನದ ಜೊತೆಗೆ ಹಣ ಇದ್ದರೆ ಅದು ಪರ್ಫೆಕ್ಟ್. ಆದರೂ ಸಹ ನಮ್ಮಲ್ಲಿ ಅಂತಹ ಆತ್ಮವಿಶ್ವಾಸವನ್ನು ಸೃಷ್ಟಿ ಮಾಡೋ ಶಕ್ತಿ ಇರೋದು ಹಣಕ್ಕೆ ಮಾತ್ರ. ಅಂದರೆ ಇಂಥ ಜ್ಞಾನ ಇರೋ ವ್ಯಕ್ತಿ ಎದುರುಗಡೆ ಹೇಗಪ್ಪ ಮಾತಾಡೋದು ನಾನು, ನಂಗೆ ಭಾಷೆ ಬರಲ್ಲ ಹೇಗೆ ಮಾತಾಡೋದು, ನಂಗೆ ಇಂಗ್ಲೀಷ್ ಬರಲ್ಲ ಹೇಗೆ ಮಾತಾಡೋದು ಅನ್ನೋ ಭಯನೇ ಇರಲ್ಲ ದುಡ್ಡಿದ್ರೆ. ಯಾಕೆ? ಯಾರನ್ನಾದ್ರೂ ಕರ್ಕೊಂಡೋಗಿ ಟ್ರಾ ಅವ್ರ ಅವ್ರ ಭಾಷೆಯಲ್ಲಿ ಮಾತಾಡಿಸ್ಬಿಟ್ಟಾದರೂ ಅವರು ಬೇಕಾಗಿರೋ ಕೆಲಸ ಮಾಡ್ಕೊಳ್ತಾರೆ. ಹಣ ಅಂತ ಆತ್ಮವಿಶ್ವಾಸವನ್ನು ಕೊಡುತ್ತೆ, ಹೌದೋ ಇಲ್ವೋ? ಇನ್ನೂ ಒಂದು ಅಂಶ, ಬದುಕನ್ನು ಆಸ್ವಾದಿಸುವ ಕಲೆಯನ್ನು ಕಲಿಸುತ್ತೆ. ಅದ್ಭುತವಾಗಿದೆ ಇದಂತೂ. ಬದುಕನ್ನು ಆಸ್ವಾದಿಸುವ ಕಲೆ ಸಿಗುತ್ತೆ ನಮಗೆ, ಅದನ್ನು ಕಲಿತೀವಿ ನಾವು ನಮ್ಮ ಹತ್ರ ಹಣ ಇದ್ದರೆ. ಅಂದರೆ ಯಾವಾಗ ಸಾಧ್ಯ ಇದು ಅಂದರೆ, ನಮಗೆ ಬೇಡ ಅನಿಸಿದ್ದನ್ನು ಆರಾಮಾಗಿ ಕ್ಷಮಿಸಿ, ನನ್ನಿಂದ ಇದಾಗಲ್ಲ ಅಂತ ಹೇಳುವಂತಹ ಧೈರ್ಯ ನಮ್ಮಲ್ಲಿ ಬಂದಾಗ ಬದುಕನ್ನು ಆಸ್ವಾದಿಸುವ ಕಲೆ ನಮ್ಮಲ್ಲಿ ಬರುತ್ತೆ. ಅಂದರೆ ನೋ ಅಂತ ಹೇಳೋಕೆ ನಮಗೆ ಯಾವಾಗ ಸಾಧ್ಯ ಅಂದರೆ ನಮ್ಮ ಹತ್ರ ಹಣ ಇದ್ದಾಗ. ಜಸ್ಟ್ ಯೋಚನೆ ಮಾಡಿ, ಸಮ್ಟೈಮ್ಸ್ ಹಣ ಇಲ್ಲದೇ ಇದ್ದಾಗ ನಮಗೆ ಇಷ್ಟವಾಗದಿರೋ ಕೆಲಸ, ನಮಗೆ ಬೇಡವಾಗಿರೋ ಕೆಲಸ, ನಮಗೆ ಬೇಡ ಅಂದರು, ಬೇಕು ಅಂದರು, ಇಷ್ಟ ಆದರೂ ಇಷ್ಟ ಆಗದೇ ಇದ್ದರೂ ಕೂಡ ನಾವು ನೋ ಅನ್ನೋಕ್ಕಾಗಲ್ಲ. ಕಮಿಟ್ಮೆಂಟ್, ಹೆಲ್ತ್ ಏನೇ ಅಪ್ಸೆಟ್ ಆಗಿದ್ರೂ ಕೂಡ ಹಣ ಬರುತ್ತಲ್ಲ ಮಾಡಲೇಬೇಕು, ಹಣ ಮಿಸ್ ಆಗಿಬಿಡುತ್ತಲ್ಲ ಕೆಲ್ಸಕ್ಕೆ ಹೋಗಲೇಬೇಕು ಅಂತ ಅನಿಸುತ್ತೆ. ಅದೇ ನಮ್ಮ ಹತ್ರ ಹೆಚ್ಚು ಹಣ ಇದ್ದರೆ ಎಷ್ಟೊಂದು ಕೆಲಸಗಳು, ರೆಸ್ಟ್ ಬೇಕಾ, ಯಾರಾದರೂ ಕರೀತಾರ, ನೋ ನಾನು ರೆಸ್ಟ್ ಮಾಡಬೇಕು, ಯಾವುದೋ ಒಂದು ಕೆಲಸ ಬರುತ್ತಾ, ಇಲ್ಲ ನನಗೆ ಸ್ವಲ್ಪ ಸಮಯ ಬೇಕು ಅಂತ ನೋ ಅಂತ ಹೇಳೋಕ್ಕೆ ನಮಗೆ ಧೈರ್ಯ ಬೇಕು ಅಂದರೆ, ಆ ಬದುಕನ್ನು ಆಸ್ವಾದಿಸೋ ಕಲೆ ನಮ್ಮಲ್ಲಿ ಸೃಷ್ಟಿಯಾಗಬೇಕು ಅಂದರೆ ನಮ್ಮ ಹತ್ರ ಹಣ ಇರಬೇಕು. ಎಂಥ ಅದ್ಭುತವಾದ ಮಾತಲ್ವಾ? ಜಸ್ಟ್ ಯೋಚನೆ ಮಾಡಿ, ಹಣದಿಂದ ಸ್ವಾತಂತ್ರ್ಯ ಸಿಗುತ್ತೆ, ಸಮಯದ ಸ್ವಾತಂತ್ರ್ಯ. ಹಣದಿಂದ ನಮ್ಮ ಕನಸಿನ ಕೆಲಸಗಳನ್ನು ನಾವು ಮಾಡ್ಬೋದು. ಹಣದಿಂದ ನಮಗೆ ಭದ್ರತೆಯ ಭಾವ ಸಿಗುತ್ತೆ, ಹಾ ನಾನು ಸೆಕ್ಯೂರಪ್ಪ ಅಂತ. ಹಣದಿಂದ ಆತ್ಮವಿಶ್ವಾಸ ಹೆಚ್ಚಾಗತ್ತೆ. ಹಣದಿಂದ ಬದುಕನ್ನು ಆಸ್ವಾದಿಸುವ ಕಲೆಯನ್ನು ಕಲಿತೀವಿ. ಈಗ ಯೋಚನೆ ಮಾಡಿ, ಹಣ ನಿಮ್ಮ ಲೈಫ್ಗೆ ಎಷ್ಟು ಮುಖ್ಯ? ಹಣ ನಿಮ್ಮ ಲೈಫ್ಗೆ ಬೇಕಾ ಅಥವಾ ತುಂಬ ಬೇಕೇ ಬೇಕಾ?
ನೀವು ಥಿಂಕ್ ಮಾಡಿ, ನೀವು ನಿರ್ಧಾರ ಮಾಡಿದ್ರೆ ಹಣ ನಿಮ್ಮ ಬಳಿ ಬಂದೇ ಬರುತ್ತೆ. ತುಂಬ ಒಳ್ಳೊಳ್ಳೆ ವಿಚಾರಗಳನ್ನು ಕಲಿತಾ ಇದ್ದೀವಿ. Thank you so much ಈ ಒಂದು ಆಥರ್ಗೆ ಅದ್ಭುತವಾದ ಒಂದು ಬುಕ್ಕನ್ನು ನಮ್ಮ ಕನ್ನಡದಲ್ಲಿ ಕನ್ನಡಿಗರಿಗಾಗಿ ಕೊಟ್ಟಿರೋದಕ್ಕೆ. ನೋಡ್ತಾ ಇರೋ ಎಲ್ಲ ವ್ಯೂವರ್ಸ್ಗೂ ಕೂಡ thank you. ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಹಳಷ್ಟು ಜನಕ್ಕೆ ಶೇರ್ ಮಾಡಿ. ಅಟ್ಲೀಸ್ಟ್ ಹತ್ತು ನಿಮಿಷ ಇಪ್ಪತ್ತು ನಿಮಿಷ ವೀಡಿಯೋಸ್ಗಳನ್ನು ನೋಡೋದ್ರ ಮೂಲಕ ಗೊತ್ತಿಲ್ಲ ಯಾರ ಜೀವನದಲ್ಲಿ ಯಾವಾಗ ಯಾರು ಹೇಗೆ ಬದಲಾವಣೆಗೆ ಕಾರಣ ಆಗ್ತಾರೆ ಅಂತ. ಆ ಒಂದು ಒಳ್ಳೆಯ ಬದಲಾವಣೆಗೆ ನೀವು ಕಾರಣ ಆಗಿ ಅಂತ ಕೇಳ್ಕೊಳ್ತೀನಿ. Thank you.